ಹೋರಾಟ ರಾಯಚೂರು ಜಿಲ್ಲೆಯ ಜನ ಜೀವನಾಡಿ ಹೋರಾಟ ಇದು ರಾಯಚೂರು ಜಿಲ್ಲೆಗೆ ಸಿಗಬೇಕು ಅನ್ನೋದು ಮೊದಲು ರಾಯಚೂರಿನ ಎಲ್ಲ ಜನರು ತಲುಪಲಿ. ಎಲ್ಲ ಜನರು, ನಾನು ಹೇಳ್ತೀನಿ, ನಮ್ಮ ತಾಲೂಕು ಅಧ್ಯಕ್ಷಗಳು ಬಂದಿದ್ದಾರೆ, ಯಾಕೆ ಹೋರಾಟ ಮಾಡಲ್ಲ ನೀವು? ಅದ್ರ ಮಹತ್ವ ಗೊತ್ತಿಲ್ಲ ನಿಮಗೆ. ಅದು ಬಂದರೆ ಜಿಲ್ಲೆಯ ಸಂಪೂರ್ಣ ನಾಗರಿಕರಿಗೆ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಜನಕ್ಕೆ ಉದ್ಯೋಗ ಸಿಗತ್ತೆ, ಇಡೀ ರಾಯಚೂರು ಒಂದು ಪ್ರತಿಷ್ಠಿತವಾದಂಥ ಜಿಲ್ಲೆ ಆಗತ್ತೆ. ಇದು ನಿಮ್ಮ ತಲೆಗೆ ಹೋಗಿಲ್ಲ. ಇದನ್ನ ಜನರಿಗೆ ಮುಟ್ಸೋ ಕೆಲಸ ಮಾಡಿ, ಕಾವು ಕೊಡಿ. ಪಾಪ ನನ್ಗೆ ಬಹಳ ನೋವಾಯ್ತು ಅವ್ರು ಪ್ರತಿಯೊಂದು ಕೇಳ್ತಾ ಇದ್ರೆ. ಇದನ್ನ ತಗೊಂಡೋಗೋಂತ ಜೈನ ಹತ್ರ ಸಾಕಷ್ಟು ಸಾರಿ ಈ ವಿಷಯ ಮಾತಾಡಿದ್ದೀನಿ ಸರ್, ಬೈದಿದ್ದೀನಿ ಅವ್ರಿಗೆ. ಏಯ್, ಮೊದಲು ಈ ಹೋರಾಟ ನೀವು ಮಾಡಿದ್ರಿ ಬಸವರಾಜ ಬೊಮ್ಮಾಯಿ, ಪ್ರತಿಯೊಂದು ಹೋರಾಟ ಗಮನಿಸ್ತಾ ಇದ್ದೀನಿ. ಅವನ ಕುಂಭಕರ್ಣ ದೀರ್ಘವಾಗಿ ನಿದ್ದೆ ಮಾಡುವಂಥ ಹೋರಾಟಗಳು ಅನೇಕ ಮಾಡಿದಿರ. ಸತ್ಯವಾಗ್ಲೂ ಹೇಳ್ತೀನಿ, ಬೆಂಗಳೂರಿನ ಒಂದು ಸಾಲು ಕೂದಲಷ್ಟು ಈ ಹೋರಾಟ ಸ್ಪರ್ಶ ಆಗಿಲ್ಲ. ಈ ವಾಸ್ತವಿಕತೆನ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಸ್ಪಂದಿಸ್ಕೊಂಡು ಮೈಸೂರಲ್ಲಿ ಅದು ಯಾಕೆ ಅಷ್ಟು ಸುಲಲಿತವಾಗಿತ್ತು ಅಂದ್ರೆ, ರಾಜಕಾರಣಿಗಳು ಬಂದ ಮೇಲೆ ಸಿಕ್ಕಿದ ಆಡಳಿತ ಅದು ಸುಲಲಿತವಾಗಿಲ್ಲ. ಹಳೆ ಮೈಸೂರು ಪ್ರಾಂತ್ಯ ನಮ್ಮನ್ನಾಳ್ದಂಥ ಸತ್ಯ ಧರ್ಮ ನ್ಯಾಯವನ್ನು ತಿಳಿದಂಥ ಮೈಸೂರು ಮಹಾರಾಜರು ನಮ್ಗೆ ಅವನ್ನೆಲ್ಲ ಕೊಟ್ಟಿದ್ರು. ಭಾಷೆ ಆಗಲಿ, ಧರ್ಮ ಆಗಲಿ, ಸಂಸ್ಕಾರ ಆಗಲಿ, ಸಂಸ್ಕೃತಿ ಆಗಲಿ, ಯಾವುದೇ ಬುಡ ಎತ್ತಿ ನೀವು ಭದ್ರಾವತಿ ಉಕ್ಕಿನ ಕಾರ್ಖಾನೆ ಮೈಸೂರು ರಾಜರ ಸ್ಪರ್ಶ, MSIL Mysuru sandal soap, ಅವ್ರು ಮೈಸೂರು ಲ್ಯಾಂಪ್ಸು, ಅತಿ ಒಂದು ದೊಡ್ಡ ದೊಡ್ಡ ಕಾರ್ಖಾನೆಗಳಾಗಿರ್ಬೋದು, ಎಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನಾವು ನೆನಪಿಸ್ಕೋಬೇಕು. ಮನೆಯಲ್ಲಿದ್ದ ಒಡವೆನ ಮಾರಿ KRS ಕಟ್ಟಿದವರು ರಾಜಕಾರಣಿಗಳಲ್ಲ. ಆದ್ರಿಂದ ನಾವೆಲ್ಲ ಅರಸು ಆಸ್ಥಾನದಲ್ಲಿ, ಅರಸರ ಆಸ್ಥಾನದಲ್ಲಿ ಒಂದು ಸುಸಂಸ್ಕೃತ ಸಜ್ಜನ ಸಮಾಜವನ್ನು ಕಂಡ್ಕೊಳ್ಳೋದಕ್ಕಾಯ್ತು. ಅದರಿಂದ ರಾಜರ ಕೊಡುಗೆಯನ್ನು ಕೊಡ್ತಕ್ಕಂಥ ನಿಟ್ಟಲ್ಲಿ ಈಗಿನ ರಾಜಕಾರಣಿಗಳನ್ನ ನಾವು ನಿರೀಕ್ಷೆ ಮಾಡಲ್ಲ. ಯಾವ ರಾಜಕಾರಣಿಗಳು ಮನೆಯಿಂದ ತಂದು ಹಾಕಿ ಮಾಡ್ತೀನಿ ಅಂತಕ್ಕಂಥವ್ರು ಯಾರೂ ಇಲ್ಲ. ಆದ್ರಿಂದ ನಮ್ಮ ಹೋರಾಟ ಈ ನೆಲದ ಪ್ರಜೆಗಳಾಗಿ, ಈ ನೆಲದ ಹಕ್ಕಿಗಾಗಿ, ಈ ನೆಲದ ಧರ್ಮ ರಕ್ಷಣೆಗಾಗಿ ನಾವೆಲ್ಲರೂ ನಿಂತು ಮಾಡೋಣ. ಏಮ್ಸ್ ಅಂತಕ್ಕಂಥ ಒಂದು ದೊಡ್ಡ ಸಂಸ್ಥೆ, ಇಲ್ಲಿನ ರಾಯಚೂರು ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಒಂದು ಯೋಜನೆ ಈ ಜಿಲ್ಲೆಗೆ ಬರಲಿ ಅನ್ನೋದ್ರಲ್ಲಿ ನಾನು ಒಬ್ಬ ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾವುದೇ ಹೋರಾಟ ಆಗಲಿ ಸರ್, ನನ್ನ ಕೈಲಿ ಏನಾಗುತ್ತೆ ಶಕ್ತಿ ಮೀರಿ ಮಾಡ್ತೀನಿ. ಹಿಂದೆ IIT ಹೋರಾಟ ಆದಾಗ ಮಿನಿಸ್ಟರ್ಗಳನ್ನ ಭೇಟಿ ಮಾಡಿಸಿದ್ದು, ಅವ್ರಿಗೆ ಹೇಳ್ಸಿದ್ದು, ನಾನು ವೈಯಕ್ತಿಕವಾಗಿ ಹೋಗಿದ್ದು, ಇದರೆಲ್ಲ ಸದಾ ಭಾಗಿಯಾಗಿದ್ದೆ. ಈ ಹೋರಾಟದಲ್ಲೂ ಸಹ ಸದಾ ಭಾಗಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.